ಇದು ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ. ಇದು ಹಲಸಿನ ಬೀಜ ತುಂಬ ಮೆತ್ತಗೆ ರುಚಿ ರುಚಿಯಾಗಿ ಆಗುವಷ್ಟು ಮಟ್ಟಿಗೆ ಚೆನ್ನಾಗಿ ಬೆಂದಿದೆ. ಇದೊಂದು ಒಳ್ಳೆ recipe ಇದು. ನಮಸ್ಕಾರ ಸ್ನೇಹಿತರೆ, ಇವತ್ತಿನ ರೆಸಿಪಿಗೆ ಸ್ವಾಗತ. ಹಲಸಿನ ಬೀಜ ಹಾಗೆಯೇ ಪಾಲಕ್ ಸೊಪ್ಪು ಜೊತೆಗೆ ಒಂದಷ್ಟು ಹರವೆ ಸೊಪ್ಪು ಬಳಸ್ಕೊಂಡು ದಿಢೀರಂತ ಮಾಡ್ತಕ್ಕಂತಹ ಪಲ್ಯ ಇದು. ಬಹಳ ಕಡಿಮೆ ಇಂಗ್ರೀಡಿಯೆಂಟ್ಸು ಸಾಕು. ಒಂದು ಇಪ್ಪತ್ತು ಹಲಸಿನ ಬೀಜ, ಒಂದು ಎಂಟು ಹಸಿಮೆಣಸಿನ್ಕಾಯಿ, ಒಂದು ಎರಡು ಚಿಕ್ಕ ಗೆಡ್ಡೆ ಬೆಳ್ಳುಳ್ಳಿನ ಜಜ್ಜಿಟ್ಕೊಂಡಿದ್ದೀನಿ. ಹಾಗೆ ಒಗ್ಗರಣೆಗೆ ಸ್ವಲ್ಪ ಸಾಮಾನುಗಳು, ಅರ್ಧ ಚಮಚದಷ್ಟು ಜೀರಿಗೆ, ಅರ್ಧ ಚಮಚದಷ್ಟು ಸಾಸಿವೆ ಹಾಗೂ ಕರಿಬೇವಿನ ಸೊಪ್ಪು ಅಷ್ಟೇ. ಈಗ ಮಾಡೋ ವಿಧಾನನ ತಿಳ್ಕೊಳ್ಳೋಣ. ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ, ವಿಡಿಯೋವನ್ನು ಪೂರ್ತಿ ನೋಡಿ, ವಿಡಿಯೋಕ್ಕೊಂದು ಲೈಕ್ ಕೊಟ್ಟು ಶೇರ್ ಮಾಡಿ. ಈಗ ಸ್ವಲ್ಪ ಎರಡು ಒಂದೆರಡು ಕಟ್ಟು ಆಗುವಷ್ಟು ಪಾಲಕ್ ಸೊಪ್ಪನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಪಾಲಕ್ ಸೊಪ್ಪು ಜೊತೆಗೆ ಒಂದೆರಡು ಕಟ್ಟು ಎಳೆ ಹರವೆ, ಹಸಿರು ಎಳೆ ಹರವೆ ಮತ್ತು ಕೆಂಪು ಎಳೆ ಹರವೆಯನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಫ್ರೈಯಿಂಗ್ ಪ್ಯಾನ್ ತಗೊಳ್ಳಿ, ಅದಕ್ಕೆ ಸ್ವಲ್ಪ ಒಂದು ಐದಾರು ಚಮಚದಷ್ಟು ಎಣ್ಣೆ, ಅಡುಗೆ ಎಣ್ಣೆಯನ್ನು ಬಳಸಬೇಕು. ಐದಾರು ಚಮಚದಷ್ಟು ಅಡುಗೆ ಎಣ್ಣೆಯನ್ನು ಹಾಕಿ ಎಣ್ಣೆ ಕಾದ ನಂತರ ಅದಕ್ಕೆ ಮಾಮೂಲಾಗಿ ಹಾಕುವ ಹಾಗೆ ಒಗ್ಗರಣೆ ಸಾಮಾನುಗಳನ್ನು ಹಾಕೋದು. ಸಾಸಿವೆ ಚಟಪಟ ಅಂತ ಸಿಡಿದಾಗ, ಸಾಸಿವೆ ಹಾಗೂ ಜೀರಿಗೆ ಎರಡೂ ಸಹ ಸಿಡಿಯತ್ತೆ. ಸಿಡಿದಾಗ ಅದಕ್ಕೆ ಸಿಡಿದು ಪಟಪಟ ಅಂದಾಗ ಸ್ವಲ್ಪ ಬೆಳ್ಳುಳ್ಳಿಯನ್ನು, ಗುದ್ದಿಟ್ಟಿರೋ ಬೆಳ್ಳುಳ್ಳಿಯನ್ನು ಸೇರಿಸ್ಕೋಬೇಕು. ಹಾಗೆ ಒಂದೆರಡು ನಿಮಿಷ ತಾಳಿಸಿದ ನಂತರ ಅಲ್ಲಿ ಅದಕ್ಕೆ ನಾವು ಕಟ್ ಮಾಡಿ ಇಟ್ಕೊಂಡಿರ್ತಕ್ಕಂತಹ ಹಸಿಮೆಣಸನ್ನು ಸೇರಿಸಿ ಒಂದರಿಂದ ಒಂದೂವರೆ ನಿಮಿಷದಷ್ಟು ತಾಳಿಸಿದರೆ ಸಾಕು. ಒಳ್ಳೆ ರೀತಿಯ ಪರಿಮಳ ಬರಲಿಕ್ಕೆ ಪ್ರಾರಂಭ ಆಗುತ್ತೆ ಹಸಿಮೆಣಸು ಬೇಯ್ತಾ ಇರೋದು. ಈ ಸಂದರ್ಭದಲ್ಲಿ ಈರುಳ್ಳಿಯನ್ನು ಸೇರಿಸಿ ಚೆನ್ನಾಗಿ ತಾಳಿಸಿ ಕೆಂಪಾಗೋವರೆಗೆ ಹುರಿಬೇಕು. ಆಗಿ ಬೇಯಿಸ್ಕೊಳ್ಬೇಕು. ಕೆಂಪು ಬಣ್ಣ ಬರಲಿಕ್ಕೆ ಪ್ರಾರಂಭ ಆಯಿತು ಅನ್ನುವಷ್ಟು ಬೇಯಿಸ್ಕೊಳ್ಬೇಕು. ಈ ಹೊತ್ತಲ್ಲಿ ನಾವು ಕಟ್ ಮಾಡಿ ಇಟ್ಕೊಂಡಿರ್ತಕ್ಕಂತಹ ಹಲಸಿನ ಬೀಜವನ್ನು ಸೇರಿಸ್ಬೇಕು ಒಗ್ಗರಣೆಗೆ. ನೋಡಿ, ಈ ರೀತಿಯಲ್ಲಿ ಸಿಪ್ಪೆಯನ್ನೆಲ್ಲ ಬಿಡಿಸಿ ಚೆನ್ನಾಗಿ ತೊಳೆದು ಕಟ್ ಮಾಡಿ ಇಟ್ಕೊಂಡಿರೋದು. ಇದನ್ನು ಅರ್ಧ ಬೇಯೋಷ್ಟ್ರ ಮಟ್ಟಿಗೆ ಬೇಯಿಸ್ತಾ ಇರಬೇಕು. ಹಲಸಿನ ಬೀಜ ಮುಟ್ಟಿದರೆ ಸ್ವಲ್ಪ ಕಟ್ಟಾಗುವಷ್ಟರ ಮಟ್ಟಿಗೆ ಬೇಯಬೇಕು. ಹಲಸಿನ ಬೀಜ ಮುಟ್ಟಿದರೆ ಅಥವಾ ಕಟ್ ಮಾಡಿದರೆ ಸ್ವಲ್ಪ ಕಟ್ಟಾಗುವಷ್ಟರ ಮಟ್ಟಿಗೆ ಬೇಯಿಸಬೇಕು. ನಂತರದಲ್ಲಿ ಅದಕ್ಕೊಂದು ಸ್ವಲ್ಪ ಅರಿಶಿನ ಪುಡಿ ಹಾಗೂ ಸ್ವಲ್ಪ ಉಪ್ಪು ಅಷ್ಟನ್ನು ಸೇರಿಸಿ ಚೆನ್ನಾಗಿ ಹದವಾಗಿ ಒಂದು ಎರಡು ನಿಮಿಷ ತಾಳಿಸ್ಬೇಕು. ನಂತರ ಅಲ್ಲಿ ಹೆಚ್ಚಿಟ್ಟುಕೊಂಡಿರ್ತಕ್ಕಂತಹ ಹರವೆ ಸೊಪ್ಪು ಮತ್ತು ಪಾಲಕ್ ಸೊಪ್ಪು ಇವುಗಳನ್ನು ಹಾಕಿ ಮುಚ್ಚಿಟ್ಬಿಡಬೇಕು. ಒಂದು ಐದು ನಿಮಿಷ ಮುಚ್ಚಿಟ್ಬಿಟ್ರೆ ಈ ರೀತಿಯಲ್ಲಿ ಬಾಡುತ್ತೆ ನೋಡಿ, ಸೊಪ್ಪು ಬಾಡುತ್ತೆ. ಈಗ ಇದಕ್ಕೆ ಸ್ವಲ್ಪ ನೀರನ್ನು ಬೆರೆಸಿ ಚೆನ್ನಾಗಿ ಬೇಯಿಸುವಂಥದ್ದು.
ಸ್ವಲ್ಪ ನೀರನ್ನು ಮಿಕ್ಸ್ ಮಾಡಿ ಚೆನ್ನಾಗಿ ಬೇಯಿಸುವಂಥದ್ದು. ಅರ್ಧಂಬರ್ಧ ಬೆಂದಿರ್ತಕ್ಕಂಥ ಹಲಸಿನ ಬೀಜ ಮತ್ತು ಅದರಲ್ಲಿರ್ತಕ್ಕಂಥ ಹರವೆ ಸೊಪ್ಪಿನ ದಂಟು, ಸೊಪ್ಪು ಎಲ್ಲ ತುಂಬ ಚೆನ್ನಾಗಿ ಹದವಾಗಿ ಬೇಯಬೇಕು. ನೋಡಿ, ಇವಾಗ ಒಂದು ಹತ್ತು ನಿಮಿಷದ ನಂತರ ಚೆನ್ನಾಗಿ ಬೆಂದಿದೆ ಇವೆಲ್ಲವೂ. ಈಗ ಇದಕ್ಕೆ ಒಂದು ಚಮಚದಷ್ಟು, ನೋಡಿದ್ರಲ್ಲ, ಒಂದು ಚಮಚದಷ್ಟು ಕೊತ್ತಂಬರಿ ಬೀಜದ ಪುಡಿ, ಧನಿಯಾ ಪುಡಿಯನ್ನು ಹಾಕೋದು. ಒಂದು ಮುಷ್ಟಿಯಷ್ಟು ತುರಿದಿಟ್ಟಿರ್ತಕ್ಕಂತಹ ಕಾಯನ್ನು ಮಿಕ್ಸ್ ಮಾಡೋದು. ಈಗ ನೋಡಿ, ಈ ರೀತಿಯಲ್ಲಿ ಪಲ್ಯ ಬಂದಿದೆ. ಎಷ್ಟು ಚೆನ್ನಾಗಿದೆ ನೋಡೋಕ್ಕೆ, ಎಷ್ಟು ಸುಂದರವಾಗಿ ಕಾಣಿಸ್ತಿದೆಯೋ, ತಿನ್ನಲಿಕ್ಕೂ ಸಹ ಅಷ್ಟೇ ರುಚಿಕಟ್ಟಾಗಿದೆ. ಎಷ್ಟು ಹದವಾಗಿ ಬೆಂದಿರ್ತಕ್ಕಂಥ ಹಲಸಿನ ಬೀಜ, ಅರವೆ ಸೊಪ್ಪು, ಅದರ ದಂಟು ಇವೆಲ್ಲವೂ ಸಹ ಸಮನಾಗಿ ಬೆರೆತು ಒಂಥರ ಅದ್ಭುತವಾದ ರುಚಿಯನ್ನು ಕೊಡ್ತಾ ಇದೆ. ನಂತರ ಒಂದು ಸ್ಟೀಲ್ ಪಾತ್ರೆಗೆ ಅದನ್ನು ತೆಗೆದಿಟ್ಕೊಂಡಿದ್ದೀನಿ. ಇದನ್ನು ಬೇರೆ ಕಡೆ ಕಳಿಸ್ಬೇಕು ನಾನು, ಅದಕ್ಕೋಸ್ಕರ ಸ್ಟೀಲ್ ಪಾತ್ರೆಯಲ್ಲಿ ತೆಗೆದಿಟ್ಕೊಂಡಿದ್ದೀನಿ. ನೋಡಿ, ಈ ರೀತಿಯಲ್ಲಿ ಎಷ್ಟು ಚೆನ್ನಾಗಿ ಬೆಂದಿದೆ ನೋಡಿ. ಹಲಸಿನ ಬೀಜ ಅಂತೂ ಬಹಳ ಸ ಸಮವಾಗಿ ಬೆಂದಿದೆ, ಹದವಾಗಿ ಬೆಂದಿದೆ, ಎಷ್ಟು ತುಂಬ ರುಚಿಕಟ್ಟಾಗಿ ಇದೆ.
ಆರೋಗ್ಯಕರವಾಗಿರ್ತಕ್ಕಂಥ ಹಳ್ಳಿಯ recipe ಇದು. ವಿಡಿಯೋವನ್ನು ಪೂರ್ತಿ ನೋಡಿದ್ದಕ್ಕಾಗಿ ಧನ್ಯವಾದಗಳು. ವಿಡಿಯೋಕ್ಕೊಂದು ಲೈಕ್ ಕೊಟ್ಟು ಶೇರ್ ಮಾಡಿ. ನಮಸ್ಕಾರ.